ನೋಡ್ಬೋದು ಆನ್ಲೈನ್ ಪ್ರೈಸ್ ಎಷ್ಟಿದೆ ಅಂತ ಹೇಳಿ, ಏಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತಿದೆ.
Okay okay okay
product ನೋಡಿ ಸರ್, same ಒಂದು ಎರಡು ಮೂರು ನಾಲ್ಕು ಐದು five doors.
five doors.
ಹಾ, ಇದು ಬೆಲೆ ಸರ್ ಆನ್ಲೈನ್ ಅಲ್ಲಿ ತೋರಿಸಿದೆ ಎಷ್ಟಿದೆ ಅಂತ ಹೇಳಿ ನಿಮಗೆ.
ಹೌದು,
ನಮ್ ಬೆಲೆ ಬರೇ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್, ಆರ್ ಸಾವಿರದ ಐನೂರು ರೂಪಾಯಿ throughout Karnataka free delivery.
R ಸಾವಿರದ ಐನೂರು ಅಂದ್ರೆ ನಲ್ವತ್ತು ಪರ್ಸೆಂಟ್ ಆಫರ್,
ಐನೂರು ರೂಪಾಯಿ. ಹೌದು ಸರ್, ಐದೂವರೆ ಇಂಚ್ ಇಂಚ್ ಅಷ್ಟೇ, ಆರು ಇಂಚು ಅಲ್ಲ, ಐದೂವರೆ ಇಂಚ್ ಜಾಗದಲ್ಲಿ ಫಿಟ್ ಆಗತ್ತೆ ಇದು.
ಐದೂವರೆ ಇಂಚ್ ಅಷ್ಟೇ. ಓಕೆ, ಐದೂವರೆ ಇಂಚ್. ಓಕೆ
ಮೆಟಲ್ ಬಾಡಿ ಸರ್ ಇದು, ನಿಮ್ಗೆ ಏನು ಆಗಲ್ಲ.
ಓಕೆ
ಪೌಡರ್ ಕೋಟೆಡ್ ಆಗಿದೆ, ರಸ್ಟ್ ಹಿಡಿಯಲ್ಲ.
okay
ನೀವು ವುಡನ್ ಶೂ ರಾಕ್ ನೀರ್ ಕೆಳಗಡೆ ಹಾಕಂಗಿಲ್ಲ, ಹಾಗೂ ಹುಳ ಹಿಡಿಯತ್ತದು.
okay
ಆದ್ರೆ ಇದು ಮೆಟಲ್ ಹತ್ತು ವರ್ಷ ಯೂಸ್ ಮಾಡಿ ಸರ್, ಇಪ್ಪತ್ತು ವರ್ಷ ಯೂಸ್ ಮಾಡಿ, ಏನು ಆಗಲ್ಲ ಸರ್.
okay okay ಹೌದು.
ಹೊಸ ಮನೆ ಕಟ್ತಾ ಇದ್ದೀರಾ, ಪಿ ಜಿ ಇದೆಯಾ, ಸ್ಕೂಲ್ ಇದೆಯಾ, ಹಾಸ್ಪಿಟಲ್ ಇದೆಯಾ, ಅಥವಾ ನಿಮ್ದು ಆಫೀಸ್ ಇದೆಯಾ, ಅರ್ಜಿಗೆ ಯೂಸ್ ಮಾಡಿ, ಎಲ್ಲಿಗ್ ಬೇಕಾದ್ರೂ ಯೂಸ್ ಮಾಡಿ ಸರ್ ನೀವು.
ಓಕೆ
ನಿಮ್ಗೆ ಎಲ್ಲದಕ್ಕೂ ಯೂಸ್ಫುಲ್ ಮತ್ತೆ ಕ್ಲೀನ್ ಆಗಿರುತ್ತೆ ವಾತಾವರಣ ಸರ್.
ಓಕೆ ಓಕೆ
ನಿಮಗೆ ವರ್ಲ್ಡ್ ಅಲ್ಲಿ ಸ್ಲಿಮ್ಮೆಸ್ಟ್ ಶೂ ರ್ಯಾಕ್ ಅಂದ್ರೆ ಎಷ್ಟು ಕಮ್ಮಿ ಜಾಗದಲ್ಲಿ ಫಿಟ್ ಆಗತ್ತೆ ಅಂತ ತೋರಿಸ್ತೀನಿ ಸರ್.
ಓಕೆ ವೀಕ್ಷಕರು ನೋಡಿ ಲೈವ್ ಆಗಿ.
ನೋಡ್ಬೋದು ನೀವು ಇಲ್ಲಿ, ಇದು ಫೈವ್ ಫೈವ್ ಇಂಚಸ್, ಐದೂವರೆ ಇಂಚ್ ಜಾಗ, ಆರು ಇಂಚು ಅಲ್ಲ, ಅರ್ಧ ಅಡಿನೂ ಅಲ್ಲ ಸರ್, ಬರೀ ಐದೂವರೆ ಇಂಚ್ ಜಾಗದಲ್ಲಿ ಫಿಟ್ ಆಗತ್ತೆ ಸರ್.
ಓಕೆ, ಬರೀ ಐದೂವರೆ ಇಂಚಲ್ಲೇ ಪೂರ ಫಿಟ್ ಆಗುತ್ತೆ.
ಸರ್ ನಮಸ್ಕಾರ, ನನ್ನ ಹೆಸರು ಸೈಯದ್ ಅಂತ, dynamic marketing, R T Nagar. Sir ನಾವು ಎರಡ್ ಸಾವಿರದ ಎಂಟರಿಂದ ಶೂ ರ್ಯಾಕ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ. ಸ್ಪೆಷಲಿ ಮೆಟಲ್ ಶೂ ರ್ಯಾಕ್ ಅಲ್ಲಿ ನಾವು ತುಂಬಾ ಆ ವರ್ಷದಿಂದ ನಾವು ಶೂ ರ್ಯಾಕ್ ಮಾಡ್ತಾ ಇದೀವಿ ಸರ್.
ಓಕೆ,
ನಿಮಗೆ ಬನ್ನಿ, ನಾನು ಕ್ಲೀನ್ ಆಗಿ metal shoe rack compare to ಬೇರೆ ಶೂ ರ್ಯಾಕ್ ಎಷ್ಟು ಚೆನ್ನಾಗಿದೆ, ಎಷ್ಟು ಬಾಳ್ಕೆ ಬರುತ್ತೆ, ಮತ್ತೆ ಎಷ್ಟು ನಮಗೆ ಯೂಸ್ಫುಲ್ ಇದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಬನ್ನಿ ಸರ್, ಬನ್ನಿ.
ಬನ್ನಿ ಸರ್.
ಮಾರ್ಕೆಟ್ ಅಲ್ಲಿ ಇರೋ shoe rack, wooden shoe rack, ಅದು ಬಲ್ಕಿ ಆಗಿರುತ್ತೆ, ಜಾಗ ತುಂಬಾ ತಗೊಳುತ್ತೆ. ಇದು ಸ್ಲಿಮ್ ಇರೋದ್ರಿಂದ ಇನ್ನೊಂದ್ ಏನಂತ ಹೇಳಿದ್ರೆ ಮೆಟಲ್ ಬಾಡಿ ಸರ್ ಇದು, ನಿಮ್ಗೆ ಏನು ಆಗಲ್ಲ.
ಓಕೆ
ಪೌಡರ್ ಕೋಟೆಡ್ ಆಗಿದೆ, ರಸ್ಟ್ ಹಿಡಿಯಲ್ಲ.
ಓಕೆ
ನೀವು ವುಡನ್ ಶೂ ರ್ಯಾಕ್ ನೀರ್ ಕೆಳಗಡೆ ಹಾಕಂಗಿಲ್ಲ, ಹಾಗೂ ಹುಳ ಹಿಡಿಯತ್ತದು.
ಓಕೆ
ಆದ್ರೆ ಇದು ಮೆಟಲ್ ಹತ್ತು ವರ್ಷ ಯೂಸ್ ಮಾಡಿ ಸರ್, ಇಪ್ಪತ್ತು ವರ್ಷ ಯೂಸ್ ಮಾಡಿ, ಏನು ಆಗಲ್ಲ sir.
ಓಕೆ ಬಾಳಿಕೆನೂ ಹಂಗೆ ಪೌಡರ್ ಕೋಟೆಡ್.
Powder coated powder coated sir ಇದು, ಪೌಡರ್ ಕೋಟೆಡ್ ಆಗಿರೋದ್ರಿಂದ ಏನು ಆಗೋದಿಲ್ಲ.
ಓಕೆ,
ಹಾಗೂ ಕಮ್ಮಿ ಜಾಗ ಎಲ್ಲಿ all over Karnataka free delivery ಕಳಿಸ್ಕೊಡ್ತೀವಿ sir ನಾವು.
ಕರ್ನಾಟಕ ತುಂಬಾ free delivery.
All over Karnataka free delivery.
Okay,
ನೀವು ಜಸ್ಟ್ ಆರ್ಡರ್ ಮಾಡಿ. ಮತ್ತೆ ಇನ್ನೊಂದು cash on delivery over Karnataka, ಇಡೀ Karnataka cash on delivery ಕೊಡ್ತೀನಿ ಸರ್ ನಿಮ್ಗೆ.
ಕರ್ನಾಟಕದಲ್ಲಿ cash on delivery. ಓ ಈ ಓಕೆ
ಹೌದು ಹೌದು. ಹಾಗೂ ನಮ್ದು ಬ್ರಾಂಚ್ ಎಲ್ಲೆಲ್ಲಿದೆ, ಶಿವಮೊಗ್ಗದಲ್ಲಿ, ಮೈಸೂರಲ್ಲಿ, ತುಮಕೂರಲ್ಲಿ ಫ್ರೀ ಡೆಲಿವರಿ ಹಾಗೂ ನಿಮಗೆ ಫ್ರೀ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀನಿ ಸರ್.
ಓಕೆ ನಿಮ್ ಬ್ರಾಂಚ್ ಇದ್ದಲ್ಲಿ.
ಹೌದು, ನಮ್ ಬ್ರಾಂಚ್ ಎಲ್ಲೆಲ್ಲಿದೆ, ಬ್ಯಾಂಗ್ಳೂರ್ ಟೋಟಲ್ ನಿಮಗೆ free delivery, free installation sir.
ಓಕೆ Okay sir, ಅದರ ಇದಕ್ಕೆ ಕಂಪೇರ್ ಮಾಡಿದ್ರೆ ನೀವ್ ಹೇಳಿದ್ರಿ ಇದಕ್ಕೆ ಏನ್ ಸರ್ ನಿಮ್ದು ಯಾವ ತರ ರೆಸ್ಟ್ ಎಲ್ಲ?
Okay. ಹಾ ಹಾ ಸರ್, ಇದು ನಿಮಗೆ ಬಂದು point seven M M gauge metal, Tata steel ಅಥವಾ ಜಿಂದಾಲ್ ಸ್ಟೀಲ್ ನಾವು ಯೂಸ್ ಮಾಡ್ತೀವಿ ಇದ್ರಲ್ಲಿ.
Okay ಓ ಹೋ ಹೋ
ಸಿ ಆರ್ ಶೀಟ್ ಅಂತ ಹೇಳ್ತೀವಿ ಸರ್. ಮೆಟಲ್ ಅಂದ್ರೆ ಕೋಲ್ಡ್ ರೋಲ್ ಶೀಟ್ ಅಂತ ಹೇಳ್ತೀವಿ ನಾವು, ಅದನ್ನ ಯೂಸ್ ಮಾಡ್ತೀವಿ.
ಓಕೆ
With one twenty five micron powder coated ಆಗಿರುತ್ತೆ ಸರ್.
ಓಕೆ
ಲೈಫ್ ಬಂದು ನೀವು ಹತ್ತು ವರ್ಷ ಯೂಸ್ ಮಾಡಿ, ಇಪ್ಪತ್ತು ವರ್ಷ ಯೂಸ್ ಮಾಡಿ ಸರ್, ಏನೂ ಆಗಲ್ಲ.
ಹಾಳಾಗಲ್ಲ,
ಕಂ ಕಂಪನಿ ಕಡೆಯಿಂದ ನಾವು ಐದು ವರ್ಷ ಗ್ಯಾರಂಟಿ ಕೊಡ್ತೀವಿ ಇದಕ್ಕೆ.
ನೀವೇ ಐದು ವರ್ಷ ಕೊಡ್ತೀರಾ?
ಐದು ವರ್ಷ ನಾವೇ ಗ್ಯಾರಂಟಿ ಕೊಡ್ತೀವಿ.
ಓಕೆ.
ಆ- ಹಾಗೆ ನಿಮಗೆ ಹೇಳಂಗೆ throughout Karnataka free delivery ಹಾಗೂ ನಿಮ್ಗೆ Cash On delivey option ಕೊಡ್ತೀವಿ ಸರ್.
ಈಗ ಇದರಲ್ಲಿ ಎಷ್ಟೆಷ್ಟು ಪೇರ್ನ ಇದ್ ಮಾಡ್ಬೋದು ಸರ್? ಯಾವ ಇದ್ರಲ್ಲಿ ತಿಳಿಸ್ಕೊಡಿ.
ಸರ್, ಇದ್ರಲ್ಲಿ ಎಷ್ಟು ಪೇರ್ ಇಡೋದನ್ನ ತೋರಿಸ್ತೀನಿ ಸರ್.
ಓಕೆ.
ಈಗ ನಿಮ್ಗೆ ಒಂದ್ ಭಯ ಇರ್ಬೋದು ಶೂ ಕಳ್ತನ ಆಗತ್ತೆ ಅಂತ.
ಹೌದು.
ಸರ್, ಏನಿಲ್ಲ ಸರ್, ಇದಕ್ಕೆ ಲಾಕ್ ಇದೆ, ಲಾಕ್ ಮಾಡ್ಕೊಂಡು ಹೋಗಿ ನೀವು.
ಲಾಕ್ ಮಾಡ್ಬೋದಾ?
ಲಾಕ್ ಮಾಡ್ಕೊಂಡು ಹೋಗಿ. ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಕಳ್ತನ ಆಗತ್ತೆ ಅಂತ ಭಯ ಇದ್ರು ನಿಮಗೆ ಭಯ ಪಡ್ಬೇಕಾಗಿಲ್ಲ.
ಓಕೆ.
ಅಥವಾ ನಾಯಿ ಬೆಕ್ಕು ಕತ್ಕೊಂಡು ಎಳ್ಕೊಂಡು ಹೋಗ್ಬಿಡುತ್ತೆ, ಒಂದ್ ಶೂ ಎತ್ಕೊಂಡು ಹೋಗ್ಬಿಡುತ್ತೆ, ಇನ್ನೊಂದ್ ಶೂ ವೇಸ್ಟ್ ಆಗ್ಬಿಡುತ್ತೆ.
ಹೌದು. ಹೌದು.
ಅವಾಗ್ಲೂ ಭಯ. ಒಂದ್ಸಲ ನಾಯಿ ಬೆಕ್ಕು ಕಾ ಬಾಯಿ ಹಾಕಿ ತಗೊಂಡೋಯ್ತು ಅಂತ ಹೇಳಿದ್ರೆ ಒಂದ್ ಶೂ ನಾವ್ ಇಟ್ಕೊಂಡು ಏನ್ ಮಾಡ್ತೀವಿ, ವೇಸ್ಟ್ ಆಗತ್ತೆ.
ಮುಗ್ದೋಯ್ತು. ಹೌದು.
ಸರ್, ಈಗ ಒಂದೊಂದು ಪೇರ್ ಶೂ ಬಂದು ಐದೈದ್ ಸಾವಿರ ರೂಪಾಯಿ ಇದೆ ಸರ್.
ಓಕೆ.
ಈ ತರ ನೈಕಿ ಶೂ, ಪೂಮಾ ಶೂ.
ಹೌದು. ಐದ್ ಸಾವಿರ, ಹತ್ತು ಸಾವಿರ.
ಹೌದು ಸರ್, ಈಗ ಯಾರು ಕಮ್ಮಿ ಬೆಲೆ ಶೂ ಯೂಸೇ ಮಾಡ್ತಿಲ್ಲ ಸರ್. ಐದ್ ಸಾವಿರ ಹತ್ತು ಸಾವಿರ ಮಿನಿಮಮ್ ಯೂಸ್ ಮಾಡ್ತಾ ಇದ್ದಾರೆ ಸರ್.
ಹೌದು.
ಈಗ ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಶೂಸ್ ಯೂಸ್ ಮಾಡ್ತಾ ಇದ್ದಾರೆ.
ಖಂಡಿತ ಸರ್, ಖಂಡಿತ.
ಸ್ಕೂಲಿಗೆ ಹೋಗೋ ಶೂಸ್ ಇರ್ಬೋದು, ಚಪ್ಲಿ ಇರ್ಬೋದು, ಲೇಡೀಸ್ ಚಪ್ಲಿ ಇರ್ಬೋದು, ಎಲ್ಲದಕ್ಕೂ ಸೇಫ್ ಆಗಿ ತರ ಒಳಗಿಡಿ ಸರ್, ಕ್ಲೋಸ್ ಮಾಡಿ ಲಾಕ್ ಮಾಡಿ ಎಲ್ಲಿಗ್ ಬೇಕಾದ್ರೂ ಹೋಗಿ, ಯಾವ್ದೇ ಕಾರಣಕ್ಕೂ ಕಳ್ತನ ಆಗಲ್ಲ.
ಹೌದು. ಓಕೆ. ಓಕೆ.
ಯಾವ ನಾಯಿ ಬೆಕ್ಕು ಯಾವ್ದೇ ಆ ಇದನ್ನ ಯಾರು ತಗೊಂಡೋಗಕ್ ಚಾನ್ಸಸ್ ಇಲ್ಲ.
ಚಾನ್ಸ್ ಇಲ್ಲ. ಆಮೇಲೆ ಮನೆ ಮುಂದೆ ಒಂದು ಪ್ರೊಫೆಷನಲ್ ಅನ್ಸುತ್ತೆ ಸರ್ ನೋಡೋರ್ಗೆ ಅಲ್ವಾ?
ಹೌದು ಸರ್, ಈಗ ಕ್ಲೀನ್ ಆಗಿ ನಿಮ್ ನೋಡಿ ಸರ್, ವಾತಾವರಣ ಕ್ಲೀನ್ ಆಗಿರುತ್ತೆ.
ಓಕೆ.
ಹೌದಾ?
ಗಲೀಜ್ ತರ ಅನ್ಸನಿಕ್ಕಿಲ್ಲ
ಗೊತ್ತಾಗ ಸರ್, ಇದ್ರ ಒಳಗೆ ಶೂ ಇದೆ ಅಂತಾನು ಗೊತ್ತಾಗಲ್ಲ.
ಅಲ್ವಾ?
ನೀವು ಬಂದು ಯಾವ ಶೂ ತಗೋಬೇಕು ಅಂದ್ರೆ ಒಂದೊಂದೇ ಎಳಿಬೇಕಾಗಿಲ್ಲ, ಒಂದ್ ಓಪನ್ ಮಾಡಿ ಎಲ್ಲಾ ಓಪನ್ ಆಗ್ಬಿಡುತ್ತೆ.
ಹಾ, ಅಷ್ಟೇ.
ಯಾವ ಶೂ ಬೇಕು ತಕ್ಕೊಳ್ಳಿ ನೀವು, ಮತ್ತೆ ಕ್ಲೋಸ್ ಮಾಡಿದ್ರೆ ಎಲ್ಲ ಕ್ಲೋಸ್.
ಓಕೆ. ಇಷ್ಟೇ ಸಿಂಪಲ್, ಒಂದೇ ಬೆರಳಲ್ಲೇ.
ಹೌದು ಹೌದು.
ಓಕೆ.
ಹೊಸ ಮನೆ ಕಟ್ತಾ ಇದ್ದೀರಾ, ಪಿ ಜಿ ಇದೆಯಾ, ಸ್ಕೂಲ್ ಇದೆಯಾ, ಹಾಸ್ಪಿಟಲ್ ಇದೆಯಾ, ಅಥವಾ ನಿಮ್ದು ಆಫೀಸ್ ಇದೆಯಾ, ಎಲ್ಲಿಗ್ ಬೇಕಾದ್ರೂ ಯೂಸ್ ಮಾಡಿ, ಲಾಡ್ಜಿಗೆ ಯೂಸ್ ಮಾಡಿ, ಎಲ್ಲಿಗ್ ಬೇಕಾದ್ರೂ ಯೂಸ್ ಮಾಡಿ ಸರ್ ನೀವು.
ಹೌದು. Lodge. ಓಕೆ.
ನಿಮ್ಗೆ ಎಲ್ಲದಕ್ಕೂ ಯೂಸ್ಫುಲ್, ಮತ್ತೆ ಕ್ಲೀನ್ ಆಗಿರುತ್ತೆ ವಾತಾವರಣ.
ಓಕೆ. ಓಕೆ ಸರ್, ಕರ್ನಾಟಕದಲ್ಲಿ ಯಾವ ತರ ಹೋಗ್ತಿದೆ ಸರ್ ನಿಮ್ದು ಟ್ರೆಂಡಿಂಗ್ ಅಲ್ಲಿ ಸೇಲ್ ಅಂತ ಹೇಳಿದ್ರಿ?
ಸರ್, ನಾವು ಹಳ್ಳಿ ಹಳ್ಳಿ ಕಳಿಸ್ತಾ ಇದೀವಿ ಸರ್. ನಮಗೆ ಆಶ್ಚರ್ಯ ಆಗ್ತಾ ಇದೆ, ಎಷ್ಟೋ ನಾವು ತರೀಕೆರೆಯಲ್ಲಿ ಎಷ್ಟೋ ಹಳ್ಳಿಯಲ್ಲಿ ಹೋಗಿ ಡೆಲಿವರಿ ಮಾಡಿದೀವಿ ಸರ್, ಹೋಮ್ ಡೆಲಿವರಿ ಮಾಡಿದೀವಿ ಹಳ್ಳಿ ಹಳ್ಳಿ.
ಓಕೆ. ಓಕೆ. ಹಳ್ಳಿ ಜನರು ಇಷ್ಟಪಡ್ತಾ ಇದಾರೆ.
ಹೌದು ಸರ್. ಇಷ್ಟ ಸರ್, ಯಾರು ಕಮ್ಮಿ ಬೆಲೆದು ಶೂ ರ್ಯಾಕ್ ಯಾರು ಈಗ ಶೂಸ್ ಯಾರು ಕಮ್ಮಿ ಬೆಲೆ ಶೂಸ್ ಯೂಸ್ ಮಾಡ್ತಾ ಇಲ್ಲ ಸರ್.
ಓಕೆ. ಓಕೆ ಸರ್, ಅವ್ರಿಗೆ ಇಷ್ಟವಾದ ಕಲರ್ ಅಲ್ಲಿ ಸಿಗುತ್ತೆ.
ನೋಡ್ಬೋದು ನೀವು.
ಈ ಕಲರ್ ತುಂಬಾ ಜನ ಇಲ್ಲಿ ಇಷ್ಟಪಡ್ತಿರ್ತಾರೆ ಅಲ್ವಾ?
ಹೌದು ಸರ್, ನಿಮಗೆ ಪಿಂಕ್ ಬೇಕಾ, ನಿಮಗೆ ಐವರಿ ಕಲರ್ ಬೇಕಾ, ಬ್ರೌನ್ ಬೇಕಾ? ಬ್ರೌನ್ ನಮ್ದು ಹೈಯೆಸ್ಟ್ ಮೂವಿಂಗ್ ಕಲರ್.
ಅಲ್ವಾ?
ಅಥವಾ ಗ್ರೇ ವೈಟ್ ಬೇಕಾ ಕಾಂಬಿನೇಷನ್ ಅಲ್ಲಿ?
ಓಕೆ.
ಗ್ರೇ ಮುಂದೆ ಬರುತ್ತೆ, ವೈಟ್ ಸೈಡ್ ಅಲ್ಲಿ ಬರುತ್ತೆ. ಗ್ರೇ ವೈಟ್ ಬೇಕಾ?
ಓಕೆ.
ಹಾ, ಯಾವ ತರ ಬೇಕೋ ಆ ತರ ನಮ್ಮ ಹತ್ರ ಕಲರ್, ಸೈಜ್, ಸ್ಟಾಕ್ ನೋಡ್ಬೋದು ಸರ್ ನೀವು.
ಓಕೆ. ಓಕೆ ವೀಕ್ಷಕ ನೋಡಿ, ಸ್ಟಾಕ್ ನೋಡಿ ಕಾಣ್ತಾ ಇದೆ ನಿಮ್ಗೆ, ಲೈವ್ ಆಗಿ ತೋರಿಸ್ತಾ ಇದೆ ನಿಮ್ಗೆ.
ಸ್ಟಾಕ್ ಬನ್ನಿ ಸರ್, ನೋಡಿ ನೀವು ಸ್ಟಾಕ್ ನೋಡ್ಬೋದು ನೀವು. ಹ್ಮ್ ಹೌದು ಸರ್, ನೀವು ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್.
ಸೊ ಇವರೇ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸ್ಟಾಕ್ ಅಂತ ಏನ್ ಕಾಂಪ್ರಮೈಸ್ ಇಲ್ಲ ಅಲ್ವಾ?
ಸ್ಟಾಕ್ ನೋಡಿ ಸರ್,
ಏನ್ ಸರ್ ಏನ್ ಸರ್ ಇದು ಅಬ್ಬಾ
ಸ್ಟಾಕ್ ನೋಡಿ ಸರ್.
ಅಲ್ವಾ?
ಸರ್, ಬೆಂಗಳೂರಲ್ಲಿ ಏಳು ನಮ್ದು ಔಟ್ಲೆಟ್ ಇದೆ ಡೈರೆಕ್ಟ್.
ಓಕೆ.
ಯಾರಿಗೂ ನಾವು ಬ್ರಾಂಚ್ ಕೊಟ್ಟಿಲ್ಲ, ಫ್ರಾಂಚೈಸಿ ಇಲ್ಲ, ಡೈರೆಕ್ಟ್ ನಮ್ದೇ ಔಟ್ಲೆಟ್ ಇದೆ ಬೆಂಗಳೂರಲ್ಲಿ ಏಳು.
ಬೆಂಗಳೂರಲ್ಲೇ ಏಳಿದೆ. Okay.
R T Nagar, Nagarbhavi, J P Nagar, Basavanagudi, H S R layout, K R Puram, Medahalli ಹಾಗೂ ಈಗ ನೆಲಮಂಗಲದಲ್ಲಿ. ಹಾ, ಟೋಟಲ್ ನಮ್ದು ಏಳು ಎಂಟು ಔಟ್ಲೆಟ್ಸ್ ಈಗ ಓಪನ್ ಇದೆ ಸರ್.
ನೆಲಮಂಗಲದಲ್ಲಿ. ಓಕೆ.
ಶಿವಮೊಗ್ಗದಲ್ಲಿ ನಮ್ದೇ ಓನ್ ಬ್ರಾಂಚ್ ಇದೆ.
Okay.
ಮೈಸೂರಲ್ಲಿ ನಮ್ದೇ ಒಂದು ಬ್ರಾಂಚ್ ಇದೆ ಹಾಗೂ ತುಮಕೂರಲ್ಲಿ ನಮ್ದೇ ಒಂದು ಬ್ರಾಂಚ್ ಇದೆ ಸರ್.
Okay. Super sir.
ಹಾ, ಖಂಡಿತ ನಿಮಗೆ ಎಲ್ಲಿಗ್ ಬೇಕಂತ ಹೇಳಿದ್ರು ನಾವು all over Karnataka free delivery ಕಳಿಸ್ಕೊಡ್ತೀವಿ.
Okay okay
ನೀವೇ ಬಂದು ನೋಡ್ಬೇಕು, ನೀವೇ ಟಚ್ ಅಂಡ್ ಫೀಲ್ ಮಾಡ್ಬೇಕು ಅಂತ ಹೇಳಿದ್ರೆ ಸರ್ ನೀವು ಇಲ್ಲಿಗೆ ನಮ್ಮ ಔಟ್ಲೆಟ್ ಗೆ ವಿಸಿಟ್ ಮಾಡಿ, ಇಲ್ಲೇ ನೀವು ಆರ್ಡರ್ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ ಸರ್.
ಓಕೆ ಏನ್ ತೊಂದರೆ ಇಲ್ಲ ಅಲ್ವಾ?
Cash On delivey ಇದೆ ಸರ್.
ಖಂಡಿತ ಸರ್, ತುಂಬಾ ಖುಷಿ ಅನ್ಸಿತ್ತು ನನಗೆ.
ಹಾ ಸರ್, ಒಳ್ಳೆ ಸರ್. ನಾವೀಗ ಅಮೆಝಾನ್ ಅಲ್ಲಿ ಅಥವಾ ಬೇರೆ ಯಾವ್ದೋ ಒಂದು ಆನ್ಲೈನ್ ವೆಬ್ಸೈಟ್ ಇಂದ ತರಿಸ್ತೀವಿ, ಅವ್ರು ಯಾರು ಸಪ್ಲೈ ಮಾಡ್ತಾ ಇದಾರೆ ಅಂತ ಗೊತ್ತಿರಲ್ಲ ಸರ್, ಎಲ್ಲಿಂದಾನು ಬಂದಿರತ್ತದು, ಅದು ಎಲ್ಲಿ ಮಾಡ್ತಾ ಇದಾರೆ ಏನಂದ್ರು.
ಹೌದು. ಓಕೆ
ನಮ್ದು ಓಪನ್ ಸರ್ ಎಲ್ಲ, ಅದು ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್.
ಅಲ್ವಾ?
ನೋಡ್ಬೋದು ಆನ್ಲೈನ್ ಪ್ರೈಸ್ ಎಷ್ಟಿದೆ ಅಂತ ಹೇಳಿ, ಏಳ್ ಸಾವಿರ ಒಂಬತ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತಿದೆ.
Okay ಓಕೆ ಓಕೆ
ಪ್ರಾಡಕ್ಟ್ ನೋಡಿ ಸರ್, ಸೇಮ್ ಒಂದು ಎರಡು ಮೂರು ನಾಲ್ಕು ಐದು five doors.
five doors.
ಹಾ, ಇದ್ರಲ್ಲಿ ಫೋರ್ ಡೋರ್ಸ್ ನೋಡಿ ಸರ್ ನೀವು ಎಂಟ್ ಸಾವಿರದ ನೂರ ಮೂವತ್ತೊಂಬತ್ತು, three doors R ಸಾವಿರದ ಎಂಟುನೂರ ಐವತ್ತೊಂಬತ್ತು, ನಿಮಗೆ ಫೋರ್ ಡೋರ್ಸ್ ಎಂಟ್ ಸಾವಿರದ ನೂರ ಮೂವತ್ತೊಂಬತ್ತು.
Okay ಓಕೆ ಓಕೆ
ಈ ಪ್ರೈಸ್ ಇದೆ. ನಮ್ ಪ್ರೈಸ್ ನೋಡಿ ಬನ್ನಿ ಸರ್ ನೀವು.
ಶಾಕ್ ಆಗ್ತೀರಂತ್ರ?
ಹೌದು ಸರ್, ಖಂಡಿತ shock ಆಗ್ತೀರಾ ನೀವು Sir.
ಖಂಡಿತ customer sir.
ಈಗ ನಾವು ಹೇಳ್ತೀವಿ ಮೂರ್ ಜೊತೆ ಒಂದು ರ್ಯಾಕ್ ಅಲ್ಲಿ ಹಿಡಿಯುತ್ತೆ ಅಂತ ಹೇಳಿ, ಮೂರು ಇಂಟು ಐದು ರ್ಯಾಕ್ ಹದಿನೈದು ಜೊತೆ ಹಿಡಿಯುತ್ತೆ sir.
ಓಕೆ okay
ನೋಡ್ಬೋದು ಈ ತರ ಈ ತರ ದೊಡ್ಡ ಶೂಸ್ ಇದೆ.
okay
ಇದು ಬಂದು ಹದಿಮೂರು ಸೈಜ್ ಶೂಸ್ ಸರ್ ಇದು.
ಓಕೆ ಓಕೆ
ಈ ಶೂನು ಆರಾಮಾಗಿ ಇಡ್ಬೋದು. ಈ ತರ ಆಂಕಲ್ ಲೆಂತ್ ಶೂ ಇರುತ್ತೆ.
ಓಕೆ
ಸೊ ಇದನ್ನು ಸಹ ಆರಾಮಾಗಿ ಇಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
okay
ನೋಡಿ, ಕ್ಲೋಸ್ ಮಾಡಿ ಕ್ಲೀನ್ ಆಗಿ ಕ್ಲೋಸ್ ಆಗುತ್ತೆ ಸರ್.
ಇಷ್ಟೇ.
ನೋಡಿ, ಈ ತರ ಎರಡು ಜೊತೆ ದೊಡ್ಡದಿಟ್ಟಿ ಒಂದು ಜೊತೆ ದೊಡ್ಡದು ಇನ್ನೊಂದ್ ಜೊತೆ ಒಂದು ಇಡಕ್ ಆಗಲ್ಲ.
ಓಕೆ ಓಕೆ ಹೌದು,
ಇದು ಇರೋ ವಿಷಯ ಸರ್. ಇದ್ರಲ್ಲಿ ಒಂದ್ ಜೊತೆ ನೀವು ಚಪ್ಪಲಿ ಬೇಕಾದ್ರೆ ಈ ತರ ಇಟ್ಕೋಬಹುದು, ಲೇಡೀಸ್ ಚಪ್ಪಲಿ ಅಥವಾ ಮಕ್ಳು ಚಪ್ಪಲಿ ಬೇಕಾದ್ರೆ ಈ ತರ ಇಟ್ಟು ಈ ತರ ಇಟ್ಕೋಬಹುದು ಸರ್.
ಅಷ್ಟೇ. ಈ ತರ ಇಟ್ಕೋಬಹುದು. ಖಂಡಿತ ಸರ್.
ನೋಡಿ, ಈ ತರ ಆರಾಮಾಗಿ ಕ್ಲೋಸ್ ಆಗುತ್ತೆ.
ಕ್ಲೋಸ್ ಆಗುತ್ತೆ, ಇಷ್ಟೇ ಸಿಂಪಲ್.
ಹೌದು, ಈಗ ಎರಡು ಜೊತೆ ಶೂ ಒಂದ್ ಜೊತೆ ಚಪ್ಪಲಿ, two plus one three three pairs ಇದ್ರಲ್ಲಿ ಇಡ್ಬೋದು ಸರ್.
Okay ಆರಾಮಾಗಿ.
ಸರ್ ಇದ್ರ ಬೆಲೆ ಬಂದು ಫೈವ್ ಲ್ಯಾಕ್ಸ್, ಐದೂವರೆ ಅಡಿ ಹೈಟ್ ಇರುತ್ತೆ.
ಓಕೆ
ಹೈಟ್ ಬಂದು ಐದೂವರೆ ಅಡಿ ಇರುತ್ತೆ. ಅಗಲ ಬಂದು ಎರಡ್ ಅಡಿ ಒಂದ್ ಇಂಚ್, ಇಪ್ಪತ್ತೈದು ಇಂಚ್ ಅಗಲ ಇರುತ್ತೆ ಸರ್.
ಓಕೆ
ಡೆಪ್ತ್ ಅವಾಗ್ಲೇ ತೋರಿಸ್ದೆ ನಿಮಗೆ ಐದೂವರೆ ಇಂಚ್ ಇಂಚ್ ಅಷ್ಟೇ, ಆರು ಇಂಚು ಅಲ್ಲ, ಐದೂವರೆ ಇಂಚ್ ಜಾಗದಲ್ಲಿ ಫಿಟ್ ಆಗತ್ತೆ ಇದು.
ಐದೂವರೆ ಇಂಚ್ ಅಷ್ಟೇ. ಓಕೆ ಐದೂವರೆ ಇಂಚ್. ಓಕೆ
ಸೊ ಇದು ಬೆಲೆ ಸರ್ ಆನ್ಲೈನ್ ಅಲ್ಲಿ ತೋರಿಸ್ದೆ ಎಷ್ಟಿದೆ ಅಂತ ಹೇಳಿ ನಿಮಗೆ.
ಹೌದು,
ನಮ್ ಬೆಲೆ ಬರೇ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್, ಆರ್ ಸಾವಿರದ ಐನೂರು ರೂಪಾಯಿ throughout Karnataka free delivery.
R ಸಾವಿರದ ಐನೂರು ಅಂದ್ರೆ ನಲ್ವತ್ತು ಪರ್ಸೆಂಟ್ ಆಫರ್
ಐನೂರು ರೂಪಾಯಿ. ಹೌದು sir, six thousand five hundred throughout Karnataka free delivery sir ನಿಮ್ಗೆ.
ಆನ್ಲೈನ್ ಕಂಪೇರ್ ಮಾಡಿದ್ರೆ.
ಹೌದು, ಇದೇ ರೀತಿ ನಿಮಗೆ ನಾಲ್ಕು ಡೋರ್ ಇಂದು ಸರ್.
Okay
ನೋಡಿ, ನಿಮ್ಗೆ ಕಲರ್ ಯಾವ್ದು ಬೇಕಾದ್ರೂ ನೀವು ಯಾವ್ದು ಲೈಕ್ ಮಾಡ್ತೀರಾ ನಿಮ್ಗೆ ಕಳಿಸ್ತೀವಿ.
ಓಕೆ ಓಕೆ ಓಕೆ
ಯೂಶಲಿ ಹೊರಗಡೆ ಇಡಕ್ಕೆ ಬ್ರೌನ್ ಕಲರ್ ಯೂಸ್ ಮಾಡ್ತಾರೆ, ಜಾಸ್ತಿ ಲೈಕ್ ಮಾಡ್ತಾರೆ ಸರ್.
ಖಂಡಿತ ಸರ್. ಓಕೆ
ಇದ್ರ ಬೆಲೆ ನಾಲ್ಕು ಡೋರ್ ಇಂದು ನಿಮ್ಗೆ ಆನ್ಲೈನ್ ಪ್ರೈಸ್ ನಿಮ್ಗೆ ತೋರಿಸಿದೆ ಎಂಟ್ ಸಾವಿರದ ನೂರ ಮೂವತ್ತೊಂಬತ್ತಿದೆ.
ಹೌದು,
ನಮ್ಮಲ್ಲಿ ಬರೀ ಐದೂವರೆ ಸಾವಿರ ಇನ್ಕ್ಲೂಡಿಂಗ್ ಫ್ರೀ ಡೆಲಿವರಿ, including free delivery ಬೆಂಗಳೂರಲ್ಲಿ installation free Free.
ಐದೂವರೆ ಸಾವಿರ including free delivery, installation free.
ಇದು ನಾಲ್ಕೂವರೆ ಅಡಿ ಹೈಟ್ ಬರುತ್ತೆ, ಹೈಟ್ ನಾಲ್ಕೂವರೆ ಬರುತ್ತೆ.
ನಾಲ್ಕುವರೆ ಹೈಟ್ ಬರುತ್ತೆ. ಓಕೆ
ಅಗ್ಲ ಸೇಮ್ ಸರ್, ಎಲ್ಲಾ ಸ್ಟ್ಯಾಂಡರ್ಡ್ ಇರುತ್ತೆ. ಅಗ್ಲ ಅಗ್ಲ ಬಂದು ನಿಮ್ಗೆ ಬರೇ ಎರಡ್ ಅಡಿ ಒಂದ್ ಇಂಚ್, ಇಪ್ಪತ್ತೈದು ಇಂಚ್ ಅಗ್ಲ ಇರುತ್ತೆ.
ಓಕೆ ಅಷ್ಟೇ.
ಹೌದು, ಡೆಪ್ತ್ ಅಂತೂ ಗೊತ್ತಿದೆ ನಿಮಗೆ, ಐದೂವರೆ ಇಂಚ್ ಅಷ್ಟೇ, ಇಂಚ್ ಅಷ್ಟೇ ಡೆಪ್ತ್ ಸರ್.
ಹೌದು, ಐದೂವರೆ ಇಂಚ್ ಅಷ್ಟೇ. ಓಕೆ ಓಕೆ
ಇದ್ ಬಿಟ್ರೆ ಸೆಕೆಂಡ್ ನಿಮಗೆ ಮೂರನೇದು ಮೂರ್ ಡೋರ್ ಬರುತ್ತೆ.
ಓಕೆ
ತ್ರೀ ಡೋರ್ಸ್ ಅಲ್ಲಿ ನಿಮ್ಗೆ ಇದು ಒಂಬತ್ ಜೊತೆ ಶೂಸು ಚಪ್ಪಲಿ ಸೇರಿ ಒಂಬತ್ ಜೊತೆ ಇಡ್ಬೋದು.
ಒಂಬತ್ತು ಜೊತೆ ಇಡ್ಬೋದು ಆದ್ರೂ.
ಒಂಬತ್ ಜೊತೆ ಶೂಸ್ ಚಪ್ಪಲಿ ಸೇರಿ ಒಂಬತ್ ಜೊತೆ ಇಡ್ಬೋದು ಸರ್. ಇದ್ರದ್ದು ನಿಮ್ಗೆ ಹೈಟ್ ಬಂದು ಮೂರುವರೆ ಅಡಿ ಬರುತ್ತೆ.
ಮೂರುವರೆ ಅಡಿ.
ಮೂರುವರೆ ಅಡಿ ಅಂದ್ರೆ ನಲ್ವತ್ತೊಂದು ಇಂಚ್ ಬರುತ್ತೆ ಹೈಟ್.
ಓಕೆ
ಅಗಲ ಬಂದು ಇಪ್ಪತ್ತೈದು ಇಂಚ್ ಇರತ್ತೆ ಸರ್.
ಓಕೆ
ಇದ್ರ ಬೆಲೆ ನಿಮ್ಗೆ ಆನ್ಲೈನ್ ಅಲ್ಲಿ ತೋರಿಸಿದೆ ಆರ್ ಸಾವಿರದ ಐನೂರ ಎಂಬತ್ ಮೂರು ರೂಪಾಯಿ ಇತ್ತು ಆನ್ಲೈನ್ ಅಲ್ಲಿ ನೀವು ನೋಡಿದ್ರಿ.
ಖಂಡಿತ ಸರ್, ಹೌದು.
ನಾವು ಬರೇ ನಾಲ್ಕೂವರೆ ಸಾವಿರ ರೂಪಾಯಿಗೆ ಕೊಡ್ತೀವಿ ಸರ್.
ಬರೀ ನಾಲ್ಕೂವರೆ ಸಾವಿರ.
ಆನ್ಲೈನ್ ಕಿಂತ ಕಮ್ಮಿ ಅಂದ್ರೆ ನಾಲ್ಕೂವರೆ ಸಾವಿರ ರೂಪಾಯಿಗೆ ಕೊಡ್ತೀವಿ ಸರ್.
ಸೂಪರ್ ಸರ್.
ಇದು ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ.
ಬರೀ ನಾಲ್ಕೂವರೆ ಸಾವಿರ
ನಾಲ್ಕೂವರೆ ಸಾವಿರ ಬರೇ ಆನ್ಲೈನ್ ಕಿಂತ ನೀವು ಕಂಪೇರ್ ಮಾಡಿ ಅಮೌಂಟ್ ನೀವು ಪೇ ಮಾಡ್ಬೋದು. Cash On delivey option ನಾನು ಮುಂಚೆನೇ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಮನೆಗೆ ಸೇರಿದ ಮೇಲೆ ಅಮೌಂಟ್ ಪೇ ಮಾಡಿ ಸರ್.
ಅಲ್ವಾ?
ಎಲ್ಲಕ್ಕಿಂತ ಚಿಕ್ಕದು ಇದು ಜಂಬೋ ಟೂ ಅಂತ.
ಹಾ, ಇದನ್ನ ಇದೆ.
ಇದು ಟೂ ಡೋರ್ಸ್ ಬರುತ್ತೆ.
ಟೂ ಡೋರ್ಸ್ ಬೇಕಾದ್ರೂ ಇದೆ.
ಈ ಬ್ಯಾಚುಲರ್ ಇರ್ತಾರೆ, ಅವ್ರ ಹತ್ರ ನಾಲ್ಕು ಜೊತೆ ಇದೆ, ಈಗ ಅವರು ಸೇಫ್ ಆಗಿ ಇಟ್ಕೋಬೇಕು ಅಂದ್ರೆ.
ಹೌದು ಹೌದು, ಖಂಡಿತ ಸರ್.
ಸೊ ಇದು ಬಂದು ನಿಮಗೆ ಸೇಮ್ ಸರ್, ಎರಡು ಅಡಿ ಅಗಲ, ಹೈಟ್ ಬಂದು ಎರಡೂವರೆ ಅಡಿ ಇರುತ್ತೆ ಸರ್.
ಹೌದು ಅಲ್ವಾ?
ಇದು ನಿಮಗೆ ಬರೇ ಮೂರುವರೆ ಸಾವಿರ ಸ್ಟಾರ್ಟಿಂಗ್ ಪ್ರೈಸ್ ಮೂರುವರೆ ಸಾವಿರ.
ಬರೀ ಮೂರುವರೆ ಸಾವಿರ. ಓಕೆ
ಎಷ್ಟೋ ಕಸ್ಟಮರ್ ನಮ್ಮ ಮನೆಯಲ್ಲಿ ಇದನ್ನೇ ನಾಲ್ಕ್ ನಾಲ್ಕ್ ಪೀಸ್ ಹಾಕ್ಸ್ಕೊಂಡಿದ್ದಾರೆ, ನಾಲ್ಕ್ ನಾಲ್ಕ್ ಪೀಸ್ ಹಾಕ್ಸ್ಕೊಂಡಿದ್ದಾರೆ.
ಓಕೆ ನಾಲ್ಕು ನಾಲ್ಕು ಪೀಸ್. ಓಕೆ, ಹೌದು ಹೌದು.
ಈಗ ಪಿ ಜಿ ಇರತ್ತೆ ಸರ್, ಪಿ ಜಿಗೆ ಕಳಿಸ್ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲೇ ಪಿ ಜಿ ಇದ್ರು ಡೆಲಿವರಿ ಮಾಡಿಸ್ಕೊಡ್ತೀವಿ.
ಓಕೆ
ಆಲ್ ಓವರ್ ಬೆಂಗಳೂರು ಎಲ್ಲೇ ಇದ್ರು ಡೆಲಿವರಿ ಮತ್ತೆ ಫಿಟ್ಟಿಂಗ್ ಮಾಡಿಸ್ಕೊಡ್ತೀವಿ.
ಓಕೆ ಓಕೆ
ಹಾಸ್ಪಿಟ್ಲ್ಗಳಲ್ಲಿ ಯೂಸ್ ಮಾಡ್ತಾ ಇದಾರೆ. ಮೊನ್ನೆ ನಾವು ಒಂದು ಹಾಸ್ಪಿಟ್ಲ್ಗೆ ಆಪರೇಷನ್ ಥಿಯೇಟರ್ ಹೊರಗಡೆ ಬಿಡ್ಲಿಕ್ಕೆ ಶೂಸಿಗೆ ಅಲ್ಲಿಗೆ ಸಹ ಸಪ್ಲೈ ಮಾಡಿದೀವಿ ಸರ್.
ಹೌದು, ಖಂಡಿತ ಸರ್.
ಸೊ ಇದು ನಾವು ಸ್ಪೆಷಲಿಸ್ಟ್ ಆಗಿ ಎರಡ್ ಸಾವಿರದ ಎಂಟರಿಂದ ಸರ್ ನಮ್ ಬ್ರ್ಯಾಂಡ್ ನೋಡ್ಬೋದು ನೀವು, ಶೂ ಡೆನ್ ಅನ್ನೋ ಬ್ರ್ಯಾಂಡ್ ನಮ್ದು.
ಓಕೆ ಓಕೆ
ಎರಡ್ ಸಾವಿರದ ಎಂಟು ಟೂ ತೌಸಂಡ್ ಏಟ್ ಇಂದ ನಾವು ಓನ್ ಮ್ಯಾನುಫ್ಯಾಕ್ಚರರ್.
ಓಕೆ
ಎಷ್ಟೋ ಜನ ಸ್ಟಿಕ್ಕರ್ ಹಾಕ್ತಾರೆ, ಆದ್ರೆ ನಾನ್ ನಿಮಗೆ ತೋರಿಸ್ತೀನಿ ಬನ್ನಿ.
ಹೌದು.
ನಮ್ದು ಶೂ ಡೆನ್ ಅಂತ ಸ್ಟಿಕ್ಕರ್ ಇರುತ್ತೆ, ಸ್ಟಿಕ್ಕರ್ ಜೊತೆಯಲ್ಲಿ ನಮ್ದು ಎಂಬೋಸ್ಮೆಂಟ್ ಇರುತ್ತೆ ಸರ್.
ಓಕೆ, ಸ್ಟಿಕ್ಕರ್ ಇಲ್ಲ ಅಂತ ನಿಮ್ದು. ಓಕೆ,
ಇದು ನೋಡ್ಬೋದು, ಆ ನಮ್ದೇ ಓನ್ ಅಂತ ಹೇಳಿ.
ಓಹೋ, ಮ್ಯಾನುಫ್ಯಾಕ್ಚರರ್. Okay okay ಓಕೆ,
ಸೊ ಈ ಬೇರೆಯವರೆಲ್ಲ ಏನ್ ಮಾಡ್ತಾರೆ, ಈಗ Fabrication ಮಾಡ್ತಾರೆ, ಅದು ಕ್ವಾಲಿಟಿ ಇರಲ್ಲ, ಸ್ಟಿಕ್ಕರ್ ಹಾಕಿ ಹೊಡಿತಾರೆ.
sticker. ಹೌದು ಹೌದು,
ನಮ್ದು ಎಂಬೋಸ್ಮೆಂಟ್ ಇರುತ್ತೆ ಸರ್ ಪಕ್ಕದಲ್ಲಿ ಶೂಡೆನ್ ಅಂತ.
ಖಂಡಿತ ಸರ್,
ಶೂಡೆನ್ ಅಂದ್ರೆ ಒರಿಜಿನಲ್ ಬ್ರ್ಯಾಂಡ್ ಸರ್, ಒರಿಜಿನಲ್ ಬ್ರ್ಯಾಂಡ್ ಶೂಡೆನ್ ಅಂತ ಇದೆ
ಅಷ್ಟೇ. ಖಂಡಿತ ಸರ್, ಖಂಡಿತ ಸರ್. ಈಗ ಇದ್ರ ಮೇಂಟೆನೆನ್ಸ್ ಯಾವ ತರ ಸರ್ ಈಗ?
ಸರ್. ಮೇಂಟೆನೆನ್ಸ್ ಏನಿಲ್ಲ, ಒಂದು ಸ್ವಲ್ಪ ಬಟ್ಟೆನ ನೀರಲ್ಲಿ ಒಂಚೂರು ಒದ್ದೆ ಮಾಡ್ಕೊಂಡಿ ನೋಡಿ ಸರ್, ಇಲ್ಲಿ ಕಲೆ ಕಾಣ್ತಾ ಇದೆಯಾ ನೋಡಿ, ಜಸ್ಟ್ ಈ ತರ ಒರೆಸಿದ್ರೆ ಆಯ್ತು ಸರ್, ಅಷ್ಟೇ ನೋಡಿ.
ಓಕೆ, ಹೌದು, ಅಷ್ಟೇ, ಸಿಂಪಲ್.
ಇಷ್ಟೇ maintenance sir, Zero maintenance.
Okay,
ನೀವು ಇದನ್ನ ವುಡನ್ ಎಲ್ಲಾನ ಇಷ್ಟು ಕ್ಲೀನ್ ಆಗಿ ಒರ್ಸಕ್ ಆಗಲ್ಲ, ಇದು ಮೆಟಲ್ ಇರೋದ್ರಿಂದ ಒರೆಸಿ ಒಂದ್ ಐದ್ ನಿಮಿಷದಲ್ಲಿ ಆರೋಗುತ್ತೆ, ಏನೂ ಆಗಲ್ಲ, ಏನೂ ಆಗಲ್ಲ ನೋಡಿ ಸರ್.
ಹೌದು. ಓಕೆ, ಏನು ಆಗಲ್ಲ.
ಜಸ್ಟ್ ಈ ತರ ಒರೆಸಿದ್ರೆ ಆಯ್ತು ಅಷ್ಟೇ ಸರ್, ಇಷ್ಟೇ ಮೇಂಟೆನೆನ್ಸ್.
ಓಕೆ, ಅಷ್ಟೇ.
ನೀವು ನೋಡ್ಬೋದು ಇಲ್ಲಿ.
ಓಕೆ, ಅದೇ ಜೀರೋ ಮೇಂಟೆನೆನ್ಸ್ ತರ ಏನಿಲ್ಲ, ಜಸ್ಟ್ ವರ್ಷದ ಅಷ್ಟೇ.
ಹೌದು ಸರ್, Zero maintenance.
Okay,
ಅದ್ರಲ್ಲೂ ಇದು ನೀವು ಬ್ರೌನ್ ನೋಡಿ ಸರ್, ಇಲ್ಲಿ ಗಲೀಜಿದೆ ಅಲ್ಲ, ಬ್ರೌನ್ ಅಂತೂ ಒರೆಸಿದ್ರೆ ಮತ್ತೆ ನೀವು ಐದು ವರ್ಷ ಬಿಟ್ಟು ಹೆಂಗಾಗಿ ಫಸ್ಟ್ ತಂದಾಗ ಹೆಂಗಿತ್ತು ಹಂಗೆ ನ್ಯೂ ತರಾನೇ ಕಾಣುತ್ತೆ ಸರ್.
ಹೌದು, ಅಷ್ಟೇ, ಹೊಸ ನ್ಯೂ ತರನೇ ಕಾಣುತ್ತೆ ಅಲ್ವಾ?
ಯಾಕಂದ್ರೆ ಇದ್ರಲ್ಲಿ ನಾವು ಪೇಂಟ್ ಯೂಸ್ ಮಾಡಿಲ್ಲ, ಪೌಡರ್ ಕೋಟ್ ಯೂಸ್ ಮಾಡಿರೋದು ಸರ್.
ಖಂಡಿತ ಸರ್.
ಅದು ಹಂಗಾಗಿ ರಸ್ಟ್ ಇದೆಯಲ್ಲ ನಿಮ್ಗೆ.
ಓಕೆ
ಮತ್ತೆ ಜಸ್ಟ್ ನೀವು ಈ ತರ ಒರೆಸ್ಕೊಂಡ್ರೆ ಆಯ್ತು ಅಷ್ಟೇ ನೋಡಿ, ಕ್ಲೀನ್ ಆಗಿರುತ್ತೆ.
ಓಕೆ, ಕ್ಲೀನ್ ಆಗಿರುತ್ತೆ.
ಹಾ, ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗಿರುತ್ತೆ ನೋಡಿ ಸರ್.
ಓಕೆ.